ನನ್ನ ಎಲ್ಲ ಪ್ರೀತಿಯ ವೀಕ್ಷಕರು ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಮೋಸ್ಟ್ ಫೇಮಸ್ ಆಗಿರುವಂಥ ಅವರೆಕಾಳು ಉಪ್ಪಿಟ್ಟು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ತಿನ್ನಾಕು ಭಾಳ ಚಲೋ ಇರ್ತೈತಿ ಮತ್ತು ಹೆಲ್ತ್ ಬೆನಿಫಿಟು ಅಷ್ಟೇ ಇರ್ತೈತಿ. ಇದನ್ನು ಹೆಂಗೆ ಮಾಡ್ತಾರಂತ ಬಡ ಬಡ ನೋಡ್ಕೊಂಬರೋಣ. ಜಾಸ್ತಿ ಏನಿಲ್ಲ, ನಾರ್ಮಲ್ ಉಪ್ಪಿಟ್ಟು ಹೆಂಗೆ ಮಾಡ್ತೀರಿ ಹಂಗೆ, ಅದ್ರೊಳಗೆ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಇರ್ತೈತಿ. ಇಲ್ಲಿ ನೋಡ್ಬೋದು ನೀವು, ನಾನು ಅವರೆಕಾಳನ್ನ ಸುಲ್ಕೊಂಡು ಕಾಲಷ್ಟು ತೊಗೊಂಬಂದೀನಿ. ಇಲ್ಲೇ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದು ಬೇಡ, ನಿಮಗೆ ಟೇಸ್ಟ್ ತಕ್ಕಂಗೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲೇ ಒಂದು ಬಾಣಲಿ ಒಳಗೆ ನಾನಿಲ್ಲಿ ಗುಂಟಿ ಒಳಗೆ ಇವನ್ನ ಕುದಿಯಕ್ಕೆ ಹಾಕ್ಕೊಂಡೇನಿ. ನೀವು ಬೇಕಂದ್ರೆ ಬೇರೆದ್ರೊಳಗೆ ಹಾಕೋಬೋದು. ಈ ಥರ ಕುದಿಯಕ್ಕೆ ಹಾಕ್ಕೊಂಡು ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಕ್ಯಾಸ ಇದನ್ನು ಪೂರ್ತಿ ಕುದಿಯಕ್ಕೆ ಬಿಡೋಣ. ಇಲ್ಲಿ ನೋಡ್ಬೋದು ನೀವು, ಈ ಥರ ಇವು ಕುದೀತಿರ್ಬೇಕು. ಆಮೇಲೆ ಪೂರ್ತಿ ಕುದ್ದಾಗ್ಯಾವ ಅಂದ್ಮ್ಯಾಗ ಈಗ ಒಂದು ತಕ್ಕೊಂಡು ಕ್ಯಾಸ ಒಂದು ಬಾಣಲಿ ಇಟ್ಟು ರವೆ ಹಾಕ್ಕೊಳ್ಳೋಣ. ರವಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ರವಾನ ಕರೆಕ್ಟಾಗಿ ಹುರ್ಕೊಳ್ಳೋಣ. ರವೆ ಹುರಿದಾವಂತ ಹೆಂಗೆ ಗೊತ್ತಾಕೈತಿ? ಅಫ್ಕೋರ್ಸ್ ಸ್ವಲ್ಪ ಘಮ ಇರ್ತೈತಿ ಮತ್ತು ಕಲರ ಚೇಂಜ್ ಆಗಿರ್ತೈತಿ. ಇಲ್ಲಿ ಬ್ರೈಟ್ ಯೆಲ್ಲೋ ಕಲರ್ ಇದ್ದಿದ್ದ ಸ್ವಲ್ಪ ವೈಟಿಶ್ ವೈಟಿಶ್ ಹಾಕೋತ ಹೊಕ್ಕವು. ಈ ಲೆವೆಲಿಗೆ ಬಂದಾಗ ನಿಮ್ಗೆ ಗೊತ್ತಾಕೈತಿ ರವೆ ಪೂರ್ತಿ ಹುರಿದಾವ ಅಂಥೇಳಿ. ಮತ್ತು ಇದನ್ನು ಹುರ್ಕೋಬೇಕಾದ್ರೆ ಏನು ಮಾಡಬೇಕು, ಕಂಟಿನ್ಯೂಯಸ್ ಆಗ ಕ ಸೌಟಿಲೇ ಇದನ್ನು ಕೈ ಆಡಿಸ್ತಿರ್ಬೇಕು. ಇರ್ಲಿಕ್ಕಂದ್ರೆ ಕೆಳಗೆ ರವೆ ಏನಿರ್ತೈತಲ್ಲ ಬಾಣ್ಲಿಗೆ ಹತ್ತಿದ್ವ ಅಷ್ಟು ಹೊತ್ತೋತಾವು ಭಾಳ. ಅದಕ್ಕೆ ಕಂಟಿನ್ಯೂ ಆಗ ಈ ಥರ ಸೌಟ್ಲೆ ಕೈ ಆಡಿಸ್ಕೊತಾ ಇರ್ಬೇಕು ಇದನ್ನು. ಇಲ್ಲಿ ಹುರಿದಾವ ಅಂತ ಗೊತ್ತಾದ್ಮ್ಯಾಗ ತಗೊಂಡು ಅದ ಬಾಣಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಹಾಕಿದಾದ್ಮ್ಯಾಗ ಸ್ವಲ್ಪ ಸಾಸ್ವೆ ಹಾಕ್ಕೊಳ್ಳೋಣ. ಸಾಸ್ವೆ ಸಿಡಿದಾದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಇಲ್ಲಿ ಅಷ್ಟು ಜೀರಿಗೆನೂ ಪೂರ್ತಿ ಫ್ರೈ ಆದ್ಮ್ಯಾಗ ಇದಕ್ಕೆ ಸ್ವಲ್ಪ ಕಡ್ಲೆಬೇಳೆ ಹಾಕ್ಕೊಳ್ಳೋಣ. ಕಡ್ಲೆಬೇಳೆ ಆಯ್ತು, ಉದ್ದಿನಬೇಳೆ ಆಯ್ತು, ನೀವು ಬೇಕಂದ್ರೆ ಹಾಕೋಬೋದು. ಆದ್ರೆ ಹಾಕೋದ್ರಿಂದ ಟೇಸ್ಟ್ ಭಾಳ ಆಕೈತಿ. ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡು ಈಗ ಕರೆಕ್ಟಾಗಿ ಅವನ್ನ ಕೈ ಆಡಿಸ್ಕೊಳ್ಳೋಣ. ಆಮೇಲೆ ಇಲ್ಲಿ ಆಗೇಲಿ ಏನು ಕುದಿಸಿಟ್ಟಿದ್ದ ಅವ್ರಿಕಾಳು ಇತ್ತಲ್ಲ, ಅವನ್ನ ಇದಕ್ಕೆ ಹಾಕ್ಕೊಳಕತ್ತೇನೆ ನಾನು. ಹಾಕ್ಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಇವಕ್ಕೆ ಅಷ್ಟಕ್ಕೂ ಈಗ ನಾವು ಉಳ್ಳಾಗಡ್ಡಿ ಹಾಕೋಣ. ಹಾಕಿ ಕೆಲಸ ಕರೆಕ್ಟಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪಿಟ್ಟು ಮಾಡೋ ಮುಂದೆ ನಾನು ಹೇಳುವ ಒಂದು ಸಣ್ಣ ಟಿಪ್ ಏನಂತಂದ್ರೆ, ಇದಕ್ಕೆ ಎಷ್ಟು ಸಾಮಗ್ರಿ ಮುಂದಿರ್ತೀರಲ್ಲ ಅಷ್ಟು ಚಲೋ ಆಕೈತಿ. ಅಂದ್ರೆ ಎಣ್ಣೆ ಆಗಲಿ, ಉಳ್ಳಾಗಡ್ಡಿ ಆಗಲಿ, ಮತ್ತು ಕಡ್ಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕ್ತಿರಲ್ಲ, ನೀವೆಷ್ಟು ಸಾಮಗ್ರಿ ಇದಕ್ಕೆ ಹಾಕಿ ಮಾಡ್ತೀರಿ ಅಷ್ಟು ಉಪ್ಪಿಟ್ಟು ಚಲೋ ಆಕೈತಿ. ಅದ್ರ ಸಂಬಂಧ ಉಳ್ಳಾಗಡ್ಡಿ ಆಗಲಿ ಅವನ್ನೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿರಿ, ಅಂದ್ರೆ ಟೇಸ್ಟ್ ಸ್ವಲ್ಪ ಜಾಸ್ತಿ ಆಕೈತಿ. ಈಗ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇಲ್ಲಿ ನಾನು ಕಲ್ಲುಪ್ಪು ಯೂಸ್ ಮಾಡ್ಕೊಂಡೀನಿ, ನೀವು ಬೇಕಂದ್ರೆ ಸಣ್ಣ ಉಪ್ಪು ಯೂಸ್ ಮಾಡ್ಕೋಬೋದು. ಇದನ್ನು ಹಾಕ್ಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲದ್ರ ಜೊತೆ. ಈಗ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಇಲ್ಲಿ ಲಿಂಬೆಹಣ್ಣು ಹಿಂಡ್ ನಾನು ಅರ್ಧ ತೊಗೊಂಡೇನಿ, ಅರ್ಧ ಅಷ್ಟೇ ಹಿಂಡ್ಕೊಳಕತ್ತೀನಿ. ಪೂರ್ತಿ ಹುಳಿ ಆದರೂ ಇದು ಚಲೋ ಆಗೋದಿಲ್ಲ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನೀರು ಹಾಕೊಳ್ಳೋಣ. ಇಲ್ಲೇ ನಾನು ಎರಡು ಲೋಟ ಆಗುವಷ್ಟು ನೀರು ಹಾಕ್ಕೊಂಡೇನಿ. ಮತ್ತು ಹಾಕೊಂಡು ಕೆಲಸ ಕರೆಕ್ಟಾಗಿ ಇವನ್ನೀಗ ಕುದಿಯಾಕೆ ಬಿಟ್ಕೋಬೇಕು.
ಇಲ್ಲಿ ನೋಡ್ಬೋದು ನೀವು, ಈ ಥರ ಕುದಿಯಾಕತ್ತಾದ್ಮ್ಯಾಗ ಈಗ ಆಗಿಲ್ ಹುರ್ಕೊಂಡು ಇಟ್ಕೊಂಡಿದ್ದು ರವಾನ ಇದಕ್ಕೆ ಸಣ್ಣಗೆ ಹಾಕೊಳ್ಳೋಣ. ಒಮ್ಮಾಕ್ಲೆ ಹಾಕಕ್ಕೆ ಹೋಗ್ಬೇಡ್ರಿ, ಸಣ್ಣಗೆ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಕೈ ಆಡಿಸ್ಕೊತೀರಿ. ಇರ್ಲಿಕ್ಕಂದ್ರೆ ಏನಾಕೈತಿ, ಆ ರವೆ ಅಷ್ಟು ಗಂಟಾಕ್ಕವು. ಅದ್ರ ಸಂಬಂಧ ಕರೆಕ್ಟಾಗಿ ಈ ಥರ ಕೈ ಆಡಿಸ್ಕೊತಾ ಇರ್ಬೇಕು. ರವೆ ಹಾಕಿದಾದ್ಮ್ಯಾಗ ನೀವೇನು ಮಾಡಿರಿ, ಫ್ಲೇಮ್ನ ಸಣ್ಣ ಮಾಡ್ಕೊರಿ. ಇರ್ಲಿಕ್ಕಂದ್ರೆ ಅವ ನೀರು ಕುದೀತಿರ್ತೈತಲ್ಲ, ಮಾರಿಗೆ ಸಿಡಿತಿರ್ತೈತಿ. ಅದ್ರ ಸಂಬಂಧ ಫ್ಲೇಮ್ ಸಣ್ಣಗೆ ಮಾಡ್ಕೊಂಡು ನೀವು ಬೇಕಂದ್ರೆ ಅಡ್ಡಿ ಏನಾರ ಹಿಡ್ಕೊರಿ, ನಡಿತೈತಿ. ಈ ಥರ ಫ್ಲೇಮ್ ಸಣ್ಣಗೆ ಮಾಡ್ಕೊಂಡು ಇವನ್ನ ಕೈ ಬಿಡ್ಲಾರ್ದಂಗೆ ಈ ಥರ ಸ್ವಲ್ಪ ಕೈ ಆಡಿಸ್ಕೊತಾ ಇರ್ಬೇಕು. ಈಗ ಸ್ವಲ್ಪ ಗಟ್ಟಿಯಾಗೈತಿ ಕನ್ಸಿಸ್ಟೆನ್ಸಿ ಅಂದ್ಕೂಡ್ಲೆ ಏನು ಮಾಡ್ಬೇಕು, ಇದನ್ನೀಗ ಅಷ್ಟೇ ಬಿಟ್ಟು ಕ್ಯಾಸ ಈ ಕನ್ಸಿಸ್ಟೆನ್ಸಿಗೆ ಬಂದೈತಿ ಅಂತ ಗೊತ್ತಾದ್ಮ್ಯಾಗ ನೀವೇನು ಮಾಡಿರಿ, ಇದ್ರ ಮ್ಯಾಗ ಒಂದು ಏನರ ಮುಚ್ಕೋಬೇಕು. ಪೂರ್ತಿ ಲೋ ಫ್ಲೇಮ್ದಾಗ ಇದನ್ನು ಒಂದು ಎರಡು ನಿಮಿಷ ಬಿಟ್ರೆ ಇದು ರೆಡಿಯಾಗಿರ್ತೈತಿ. ಆಮೇಲೆ ಫ್ಲೇಮ್ ಆಫ್ ಮಾಡ್ಕೊಂಡು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಕೈತಿ. ಮತ್ತು ನೀವು ಅದನ್ನು ಪ್ಲೇಟ್ ಮುಚ್ಚಿರ್ತೀರಲ್ಲ, ಆಗ ನಡು ನೋಡ್ ನೋಡ್ಕೋತಾ ಇರ್ರಿ, ಯಾಕಂದ್ರೆ ಹೊತ್ತು ತಳ ಹಿಡಿದ್ರು ಹಿಡ್ದಿರ್ತೈತಿ ಒಮ್ಮೊಮ್ಮೆ. ಅದ್ರ ಸಂಬಂಧ ನೋಡ್ಕೋತಾ ಇರ್ರಿ. ಸ್ವಲ್ಪ ಹೊತ್ತಾದ್ಮ್ಯಾಗ ಇದನ್ನು ಆಫ್ ಮಾಡ್ಕೊಂಡು ಈ ಥರ ಒಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಮ್ದು ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿರ್ತೈತಿ. ಇಲ್ಲಿ ನೋಡಿರಿ, ನಾ ತೋರಿಸ್ತೀನಿ ಎಷ್ಟು ಚಲೋ ಆಗಿರ್ತೈತಿ ಅಂಥೇಳಿ. ಇಲ್ಲಿ ನೀವು ಅವರೆಕಾಳು ಉಪ್ಪಿಟ್ಟು ಐತಿ ಅಂತ ಏನು ಕಷ್ಟಪಡೋಂಗಿಲ್ಲ. ನೀವು ನಾರ್ಮಲಾಗಿ ಹೆಂಗೆ ಉಪ್ಪಿಟ್ಟು ಮಾಡ್ತೀರಿ ಅದೇ ಥರ ಮಾಡೋದು. ಸ್ವಲ್ಪ ಅವರೆಕಾಳು ಎಕ್ಸ್ಟ್ರಾ ಹಾಕಬೇಕಾಕೈತಿ. ನೀವು ಇದಕ್ಕೆ ಬೇಕಂದ್ರೆ ಗೋಡಂಬಿ ಮತ್ತು ಕಾಯಿ ಅವೆಲ್ಲ ಹಾಕ್ತಾರಲ್ಲ, ಆ ಥರನೂ ಹಾಕ್ಬೋದು. ಹಸಿ ಶುಂಠಿನೂ ಹಾಕಿ ಕೆಲಸ ಮಾಡ್ಬೋದು, ತಿನ್ನಕ್ಕೆ ರುಚಿ ಆಕೈತಿ. ನಾನಿಲ್ಲೇ ಹಾಕ್ಕೊಂಡಿಲ್ಲ, ನೀವು ಹಾಕಿ ಮಾಡ್ಬೋದು. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಮನ್ಯಾಗ ಹೆಂಗಾಗೈತಿ ಅಂತ ಕೇಳಿರಿ, ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಇದಾಗೈತಿ ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching video.